ಚುನಾವಣೆಗಳು ಯಾಕೆ ಬೇಕಂದ್ರೆ ನಾನು ಯಾಕೆ ಹೇಳ್ತೀನಿ ಅಂತೇಳಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಸಾಕ್ಷಿ ಸಮೇತ ಕೊಟ್ರು. ನಾವು ಹಿಂದೂಗಳಲ್ಲ ಅಂತ ಹೇಳಿದ್ರು. ಯಾವ ಆಧಾರದಲ್ಲಿ ಹೇಳ್ತೀರಾ? ಗಾಂಧಿ ಎಲ್ಲೆಲ್ಲ ನಾವೆಲ್ಲ ಹಿಂದೂಗಳೇನೆ ನೋಡಿ. ಈಗ ನಾನು ರಾಮಸ್ವಾಮಿ ಅಂದ್ರೆ ಅವನು ರಾಮಣ್ಣ, ಇವ್ನು ಕೃಷ್ಣಸ್ವಾಮಿ ಅಂದ್ರೆ ಅವ್ನು ಕೃಷ್ಣಣ್ಣ, ಅವರು ನಾವೆಲ್ಲ ಸೇರಿ ಹಿಂದೂ ದೇವರುಗಳನ್ನ ಪೂಜೆ ಮಾಡ್ತೀವಿ ಏನೇನೋ ಹೇಳಿದ್ರು. ಆಗ ಬಾಬಾ ಸಾಹೇಬ್ ಅಂಬೇಡ್ಕರ್, ನಾವು ನೀವು ಹಿಂದೂಗಳನ್ನೋದಾದ್ರೆ ಯಾಕಪ್ಪ ನಮ್ಮನ್ನ ಕಾರ ನಮ್ಮ ದೇವಸ್ಥಾನದಲ್ಲಿ ಬಿಡ್ಲಿಲ್ಲ? ಹಂದಿ ನಾಯಿಗಳು ನೀರು ಕುಡಿಯೋದಕ್ಕೆ ಹೋಗುತ್ತೆ ಚೌಡಾರ್ ಕೆರೆ, ಅಲ್ಲಿ ನಮ್ಮನ್ನ ಯಾಕೆ ಬಿಡ್ಲಿಲ್ಲ ಅಂದ್ರೆ ನಿಮ್ಮ ಹಂದಿ ನಾಯಿಗಳೆಲ್ಲ ಹಿಂದೂಗಳು, ನಾವು ಹಿಂದೂಗಳಲ್ಲ ಅಂತ ಆಯ್ತಲ್ಲ. ಹಂಗೆ ಇಟ್ಕೊಳ್ಳಿ, ಹಿಂದೂಗಳಲ್ಲ ಅಂತ ನಾವು ಹೇಳಿದ್ಮೇಲೆ ನಮ್ಗೆ ನೀವು ನಾಯಕರು ಹೆಂಗಾಗ್ತೀರಾ? ಆ ಪ್ರಶ್ನೆ ಅವ್ರ ಹತ್ರ ಉತ್ತರ ಇರ್ಲಿಲ್ಲ. ಇದು ಬುದ್ಧಿವಂತರ ಡಿಬೇಟ್. ಇದು ಬ್ರಿಟಿಷ್ ಒಪ್ಕೊಂಡ್ಬಿಟ್ರು. ಗಾಂಧೀಜಿ ಗೊತ್ತು ಬಾಬಾ ಸಾಹೇಬ್ ಹೇಳ್ತಾರ ಸರಿ ಅಂತೇಳಿ, ಆದ್ರೆ ಒಪ್ಕೊಳ್ಳೋ ಮನಸ್ಸಿಲ್ಲ. ನಾನು ಯಾಕೆ ಒಪ್ಕೊಳ್ಳಲ್ಲ ಅಂತ ಹೇಳಿದ್ರೆ ಇವ್ರ ಹತ್ರ ಆಧಾರಗಳಿಲ್ಲ. ಹಾಗಾಗಿ ಸೋತೋಗ್ಬಿಟ್ರಲ್ಲಿ ಗಾಂಧೀಜಿ ಸೋತೋಗ್ಬಿಟ್ರು. ಆದ್ರೆ ಅದೇ ಗಾಂಧೀಜಿ ಭಾರತ ದೇಶಕ್ಕೆ ಬಂದು ಗೆದ್ರು. ಬಾಬಾ ಸಾಹೇಬ್ ಅಂಬೇಡ್ಕರ್ ಸೋತೋದ್ರು. ನಾವ್ ಇವಾಗ ಒಪ್ಕೊಳ್ಳೋಕೆ ಕಷ್ಟ ಆಗ್ಬೋದು, ಏ ಬಾಬಾ ಸಾಹೇಬ್ ಅಂಬೇಡ್ಕರ್ ಬುದ್ಧಿವಂತರ ಸೋತೋಗ್ಬಿಟ್ರು ಅಂದ್ರೆ. ಆದ್ರೆ ವಾಸ್ತವ ಏನಂದ್ರೆ, ಇತಿಹಾಸ ಏನಂದ್ರೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಸೋತೋದ್ರು. ಅಲ್ಲಿ ಗೆದ್ಕೊಂಡ್ ಬಂದ್ರು ದಲಿತರಿಗೆ ಎರಡು ಓಟ್ ಅಂತೇಳಿ. ಆದ್ರೆ ಇಲ್ಲಿ ಎರಡು ಓಟ್ನ ಬಿಟ್ಕೊಡ್ಬೇಕಾಗಿ ಬಂತು. ಯಾಕಂದ್ರೆ ವಾದ ವಿವಾದ ಚರ್ಚೆ ಮಾಡ್ಲಿಲ್ಲ ಇಲ್ಲಿ ಗಾಂಧೀಜಿ. ಗಾಂಧೀಜಿ ಮಾಡಿದ್ದೇನಪ್ಪ ಅಂದ್ರೆ ಗುಂಡಾಗಿರಿ ಮಾಡಿದ್ದಷ್ಟೇನೆ. ಗುಂಡಾಗಿರಿ ಜನನ ಸೇರಿಸ್ಬಿಟ್ಟು ನಾನು ಉಪವಾಸ ಕೂತ್ಕೋತೀನಿ ಹಿಂಸೆ ಅಂತೇಳಿ, ನೀವೇನ್ ಮಾಡ್ಬೇಕು ಅಂತ ಹೇಳಿದ್ರೆ ಪೊಲೀಸ್ ಸ್ಟೇಷನ್ ಬೆಂಕಿಡ್ರಿ, ರೈಲ್ವೆ ಹಳಿಗಳಿಗೆ ಕಿತ್ತಾಕ್ರಿ, ಬಸ್ ಕೊಲ್ಲಡಿರಿ, ಒಟ್ಟಲ್ಲಿ ಬ್ರಿಟಿಷ್ ಸರ್ಕಾರಕ್ಕೆ ಭೀತಿ ಉಂಟಾಗ್ಬೇಕು. ಅದೇ ಕೆಲಸನ ಮಾಡಿದ್ದು. ಇಪ್ಪತ್ಮೂರು ಸರ್ತಿ ಅವ್ರು ಉಪವಾಸ ಸತ್ಯಾಗ್ರಹ ಕೂತಿದಾರೆ, ಪ್ರತಿ ಸರ್ತಿ ಇದೇ ಆಗಿದ್ದು. ಆತ ಯಾವತ್ತೂ ಅಷ್ಟೇನೆ ಬುದ್ಧಿವಂತರ ತರ ಬುದ್ಧಿವಂತರ ಜೊತೆ ಚರ್ಚೆ ಮಾಡಿ ಬಗೆಹರಿಸಲಿಲ್ಲ. ಯಾರು ವಿರೋಧದಾರರು ಕೂತ್ಕೊಂಡು, ಏನಪ್ಪಾ ನೀನ್ ವಿರೋಧ, ಯಾಕೆ ಇದನ್ನ ವಿರೋಧ ಮಾಡ್ತಾ ಇದೀಯ ನೀನು, ನನ್ನ ವಾದ ಹಿಂಗಿದೆ, ನನ್ನ ನಿಲುವು ಹಿಂಗಿದೆ, ನಿನ್ನ ನಿಲುವೇನು ಅಂತ ಕೂತ್ಕೊಂಡು ಮಾತಾಡಿದ ಮನುಷ್ಯ ಅಲ್ಲ. ಯಾಕಂದ್ರೆ ಅದೆಲ್ಲ ವಸ್ತು ಆತನಿಗೆ ಅದು ಗೊತ್ತೇ ಇಲ್ಲ. ಲಾಯರ್ ಆಗಿದ್ರು ಸಹಿತ ವಾದ ಮಾಡೋದ್ರಲ್ಲಿ ಆತ ಸೋತೋಗಿದ್ದಾನೆ. ವಾದ ಮಾಡೋದ್ರಲ್ಲಿ ಯಾವತ್ತೂ ಗೆದ್ದಿಲ್ಲ ಆತ. ಮೊದಲನೇ ಕೇಸಲ್ಲೇ ವಾದ ಮಾಡೋಕ್ಕಾಗ ತಲೆ ಸುತ್ತ ಬಿದ್ದೋಗಿದ್ದಾರೆ ಲಾಯರ್ಗಳಾದ್ರೂ ಗೊತ್ತಿದೆ ನೀವು ನೋಡಿ. ಫಸ್ಟ್ ಕೇಸ್ ಸೋತೋದ್ರು. ಇಲ್ಲಿಂದ ಅವ್ರು ದಕ್ಷಿಣ ಆಫ್ರಿಕಾಗೆ ಹೋದ್ರು. ಯಾಕೆ ಹೋದ್ರಂದ್ರೆ ಇಲ್ಲಿರೋ ಕೋರ್ಟ್ಗಳು ಬಹಳ ಜನ ಬುದ್ಧಿವಂತರಿದ್ದಾಗ ಅವ್ರನ್ನ ಇಟ್ಕೊಂಡು ಗೆಲ್ಲೋಕ್ಕಾಗ್ಲಿಲ್ಲ, ಹಂಗಾಗಿ ಆಫ್ರಿಕಾಗೆ ಹೋದ್ರು. ಅಲ್ಲೆಲ್ಲ ಬರೀ ದಡ್ರೆ ಇದ್ದಿದ್ದು. ಬುದ್ಧಿವಂತರ ಮಧ್ಯೆ ದಡ್ಡನಾಗಿರೋನು ದಡ್ರ ಮಧ್ಯೆ ಬುದ್ಧಿವಂತ ಆಗ್ಬಿಡ್ತಾನೆ. ಹಂಗಾಗಿ ಅವರು ಯಾರೋ ಕಂಪ್ನಿಯವರು ಅವ್ರನ್ನ ಹೈಯರ್ ಮಾಡ್ಕೊಂಡು ತಿಂಗಳ ತಿಂಗಳ ಎಷ್ಟು ಸಂಬಳ ಕೊಡ್ತೀನಿ, ನನ್ನ ಪರವಾಗಿ ನೀವು ವಾದ ಮಾಡ ಅಂತ ಅಲ್ಲಿ ಕರ್ಕೊಂಡು ಹೋಗಿದ್ದು. ಅಲ್ಲಿ ಹೋಗಿ ಏನೇನೋ ಮಾಡಿದ್ರು, ಆಮೇಲೆ ಭಾರತ ದೇಶಕ್ಕೆ ಬಂದ್ರು. ಆದ್ರೆ ಆ ಬುದ್ಧಿ ಮಾತ್ರ ಹಾಗೇ ಇತ್ತು. ನಾವು ಬಾಬಾ ಸಾಹೇಬ್ ಅಂಬೇಡ್ಕರ್ ವಾದಿಗಳು. ಮೂವತ್ತೈದು ವರ್ಷಗಳ ಕಾಲ ನಮ್ಮ ಹೋರಾಟ ನಡೆದಿದೆ. ಯಾಕೆ ನಾವಿವತ್ತು ನಮ್ಗೆ ಬೇಕಾದ್ರೆ ಪಡೀಲಿಕ್ಕೆ ಆಗ್ಲಿಲ್ಲ? ಸರ್ಕಾರ ನಾನು ಹೇಳ್ತೀವಿ, ಕುಮಾರ ಇವ್ರು ಕುಮಾರಸ್ವಾಮಿ ಸರಿ ಇಲ್ಲ, ಸಿದ್ದರಾಮಯ್ಯನವ್ರು ಸರಿ ಇಲ್ಲ, ಯಡಿಯೂರಪ್ಪ ಸರಿ ಇಲ್ಲ, ಎಲ್ಲಾರು ಸರಿ ಇಲ್ಲ ಅಂತ ಹೇಳ್ತೀವಿ. ಸಹಜ ಅವರು. ಯಾಕಂದ್ರೆ ಅವ್ರು ಯಾರೂ ಸಹಿತ ಈ ಒಳ ಮೀಸಲಾತಿ ಕೊಟ್ಬಿಟ್ರೆ ಏನಾಗುತ್ತೆ ಅನ್ನೋದು ಅವ್ರಿಗೆ ಗೊತ್ತಿದೆ, ಏನಾಗುತ್ತೆ ಚೆನ್ನಾಗಿ ಗೊತ್ತಿದೆ. ಈಗ ನೀವೆಲ್ಲ ಹೇಳ್ತಾ ಇದ್ರೆ ಒಳ ಮೀಸಲಾತಿ ಹೋರಾಟ ಮಾಡ್ತಾರಲ್ಲ ಮಾದಿಗರು ಅಂತೇಳಿ, ನಿಜ ತಾನೆ? ಹಾಗಾದ್ರೆ ಇದು ಮಾದಿಗರ ಹೋರಾಟನ ಇದು? ಮಾದಿಗರು ಮಾತ್ರ ಅನುಕೂಲ ಆಗುತ್ತಾ ಇದು? ಹೌದನ್ರಿ, ಇದು ಇಲ್ವಾನ್ರಿ? ಏನ್ ಮಾರಪ್ಪವ್ರ, ಬರೀ ಮಾದಿಗರಿಗೆ ಅನುಕೂಲ ಆಗುತ್ತಾ ಇದು? ಎಲ್ಲಾ ಜಾತಿಗೂ ಎಲ್ಲಾ ಜಾತಿಗೂ. ಯಾಕಂದ್ರೆ ಗಮನ ಇಟ್ಕೊಳ್ಳಿ, ಹದಿನೈದು ಪರ್ಸೆಂಟ್ ಮೀಸಲಾತಿ ಇದ್ದಾಗ ಅದು ಯಾವ ಕಾಲಕ್ಕೂ ಹತ್ತು ಪರ್ಸೆಂಟ್ ದಾಟ್ಲಿಲ್ಲ. ಯಾವಾಗ್ಲೂ ಅದು ಅಪೂರ್ಣನೇ, ಕೊರತೆನೇ ಅದರಲ್ಲಿ. ಅದರಲ್ಲೂ class one, class two officers, junior class one ಮೇಲೆ ರಿಸರ್ವೇಶನ್ ಇಲ್ಲ, ಹಂಗಾಗಿ ಒಂದು ಪರ್ಸೆಂಟ್ ತುಂಬಿರ್ಲಿಲ್ಲ. ನಾವು ಬಡ್ಕೋತಾ ಇದ್ವಿ, ಮೀಸಲಾತಿ ಅನ್ಯಾಯ ಆಗಿದೆ, ಬಾಟ್ಲಾ ತುಂಬ್ರಿ ಅಂತ ಬಡ್ಕೋತಾ ಇದೀವಿ, ಯಾಕೆ ಆಗ್ಲಿಲ್ಲ? ಆವಾಗ ಕೆಲವ್ರು ಹೇಳಿದ್ರು, ಇಲ್ಲ ಸರ್ ನಾವು ಅಸ್ಪೃಶ್ಯರು, ನಾವು ಮಾತ್ರ ಹೋರಾಟ ಮಾಡ್ತೀವಿ, ಆದ್ರೆ ಇದ್ರ ಲಾಭ ಪಡಿತಕ್ಕಂಥ ಬೋಬಿ ಲಂಬಾಣಿಗಳು, ಪಚ್ಚಕೋರವರು ಇವ್ರು ಯಾರು ಸಹಿತ ನಮ್ಮೊಟ್ಟಿಗೆ ಬರ್ತಾನೆ ಇಲ್ಲ, ಬಾಬಾ ಸಾಹೇಬ್ರ ಹೆಸರು ಹೇಳೋದಿಲ್ಲ, ಬಾಬಾ ಸಾಹೇಬ್ ಫೋಟೋ ಅವ್ರ ಮನೆಯಲ್ಲಿ ಇಲ್ಲ ಅಂತ ಅವ್ರ ಮೇಲೆ ದೂಷಣೆ ಮಾಡ್ತಾ ಇದ್ರಿ. ಈ ಜನ ಸುಳ್ಳ, ನಾವು ಕೇಳಿದೀವಿ, ನಾವು ಮಾತಾಡಿದೀವಿ ಅದನ್ನೆಲ್ಲ. ಹಾಗಾದ್ರೆ ಇದಕ್ಕೇನ್ ಪರಿಹಾರ? ಅವರೆಲ್ಲ ಸೇರ್ಬೇಕು, ನೀವು ಸೇರ್ರಿ ಅಂತ ಕೇಳಿದ್ರೆ ಸಹಿತ ಬರ್ತಾರಲ್ಲ. ಆದ್ರೆ ನಿಮ್ಮ ಹೋರಾಟದಲ್ಲಿ ಏನಾದ್ರು ಬೆನಿಫಿಟ್ ಆಯ್ತಂದ್ರೆ ಫಸ್ಟ್ ಅವ್ರಿಗೆ ಹೋಗ್ತಾ ಇತ್ತು. ಹಾಗಾಗಿ ನಿಮ್ಗೆ ಸಿಟ್ಟು ಬರ್ತಾ ಇತ್ತು, ನಮಗೂ ಸಿಟ್ಟು ಬರ್ತಾ ಇತ್ತು. ನೋಡಿ, ಒಳ ಮೀಸಲಾತಿ ಜಾರಿ ಆಗ್ಬೇಕಂತ ಹೋರಾಟ ಮಾಡಿದ್ದು ಮಾದಿಗರು. ಯಾಕೆ ಉಳ್ದವ್ರು ಕೇಳಲಿಲ್ಲ? ಉಳ್ದವ್ರು ಯಾಕೆ ಕೇಳಲಿಲ್ಲ ಅಂದ್ರೆ ಸಿಕ್ಕಿದ್ದೇ ಅಲ್ಪ, ಅಲ್ಪದಲ್ಲೇ ಸ್ವಲ್ಪ ಸ್ವಲ್ಪ ಜಾಸ್ತಿ ಎಲ್ಲರಿಗೂ ಸಿಕ್ಕಿತ್ತು, ಏನೂ ಸಿಕ್ಕದೆ ಸಿಕ್ಕಿದ್ದೇ ಅತ್ಯಂತ ಅಲ್ಪ ಅಂತ ಹೇಳಿದ್ದು ಬರೀ ಮಾದಿಗರು ಮಾತ್ರನೇ. ಇದು ನಾಗಮೋಹನ್ ದಾಸ್ ವರದಿನೂ ಹೇಳಿದೆ, ಸದಾಶಿವ ಆಯೋಗದ ವರದಿನೂ ಹೇಳ್ತಾ ಇದೆ, ಹಾಗೇನೆ ಮಾಧುಸ್ವಾಮಿ ಆಯೋಗನೂ ಹೇಳಿದ್ದೇವೆ, ಅರುಣ್ ಮಿಶ್ರಾ ಅವರು ವರದಿನೂ ಹೇಳಿದೆ, ದವೀಂದರ್ ಸಿಂಗ್ ಅವರ ವರದಿನೂ ಸಹಿತ ಇದನ್ನೇ ಹೇಳಿದ್ದಾರೆ, ಎಲ್ಲದರಲ್ಲೂ ಇದೆ. ಹಾಗಾಗಿ ಯಾರಿಗೆ ಹೆಚ್ಚು ಹಸಿವಾಗಿರುತ್ತೋ ಅವ್ರು ಬಡ್ಕೊಳ್ಳೋದು ಜಾಸ್ತಿ, ಅವ್ರ ಒದ್ದಾಟ ಜಾಸ್ತಿ ಇರ್ತದೆ. ಯಾಕಂದ್ರೆ ಅವ್ರು ನೋವಾಗಿದೆ. ಆದ್ರೆ ನೋವಾದವನು ನನಗೂ ನೋವಾಗಿದೆ, ಅದರಿಂದ ಎಲ್ಲರ ಪಾಲು ನನ್ ಕೊಡಿ ಅಂತ ಕೇಳಿಲ್ಲ, ನನ್ನ ಪಾಲು ನನ್ ಕೊಡಿ ಅಂತ ಕೇಳಿದ್ದಾರೆ. ಇದು ನ್ಯಾಯಬದ್ಧವಾದ ಕೋರಿಕೆ. ಅಷ್ಟು ನೋವಲ್ಲಿದ್ರು ಸಹಿತ, ತನಗೆ ಇಷ್ಟೊಂದು ಅನ್ಯಾಯ ಆಗಿದ್ರು ಸಹಿತ, ಇಷ್ಟು ವರ್ಷಗಳಿಂದ ಆಗಿದೆ ಅಂದ್ರು ಸಹಿತ, ನಾನು ಇಷ್ಟು ವರ್ಷಗಳಿಂದ ಅನ್ಯಾಯ ಆಗಿದೆ ಆದ್ರಿಂದ ನನಗೆ ಬ್ಯಾಕ್ಲಾಗ್ ಕೊಡಿ ಅಂತ ಯಾರು ಕೇಳಿಲ್ಲ. ಏನಿದೆ ಅಷ್ಟೇ ಕೊಡ್ರಿ, ನಮ್ಮ ಪಾಲ್, ನಮ್ಮ ಜನಸಂಖ್ಯೆ ಎಷ್ಟು ಅಷ್ಟೇ ಕೊಡ್ರಿ, ಅಷ್ಟು ಕೊಡ್ರಿ ಅಂತ ಕೇಳಿದ್ರು. ಅದ್ರ ಮೂಲಕ ಏನಾಯ್ತು, ಮಾದಿಗರು ಆರು ಪರ್ಸೆಂಟ್ ಇದ್ದಾರೋ ಏಳು ಪರ್ಸೆಂಟ್ ಇದ್ದಾರೋ ಅಷ್ಟು ನೀವು ಕೊಟ್ರೆ ಉಳ್ದವ್ರು ಅವ್ರ ಪಾಲ್ ಕೊಡ್ರಿ. ಅವಾಗ ಅವ್ರವ್ರ ಪಾಲು ಕಡಿಮೆ ಬಿತ್ತಂದ್ರೆ ಅವ್ರವ್ರ ಪಾಲ್ಗೆ ಅವ್ರವ್ರ ಹೋರಾಟ ಮಾಡಿದ್ರೆ ಹದಿನೈದು ಪರ್ಸೆಂಟ್ ಸಿಕ್ಕದಂಗೆ ಫುಲ್ ಸಿಕ್ಕದಂಗೆ ಆಗುತ್ತೆ. ಇದು ಅದರಿಂದ ಇದ್ದಂಥ ವೈಜ್ಞಾನಿಕ ಚಿಂತನೆ ಇದು. ಇದನ್ನ ಉಳಿದವ್ರು ಯೋಚನೆ ಮಾಡಿದಾರೆ ಇಲ್ವೋ? ಆದ್ರಿಂದ ದೂರದಿಂದ ನೋಡ್ತಕ್ಕಂಥ ನಾವು ತಿಳ್ಕೋಬೇಕಾಗಿದೆ. ಇದು ಮಾದಿಗರ ಹೋರಾಟ ಅಲ್ಲ, ಇದು ಮಾದಿಗರ ಮೀಸಲಾತಿ ಹೋರಾಟ ಅಲ್ಲ, ಇದು ಒಳ ಮೀಸಲಾತಿ ವರ್ಗೀಕರಣ. ವರ್ಗೀಕರಣದ ಮೂಲಕ ಎಲ್ಲರಿಗೂ ಅವ್ರವ್ರ ಪಾಲ್ ಸಿಗುತ್ತೆ. ಅದು ಎಲ್ಲರೂ ಅವ್ರ ಪಾಲ್ ಸಿಗುತ್ತೆ ಅಂದ್ರೆ ಉಳಿದವರು ಸೇರ್ಬೇಕಾಗಿತ್ತಲ್ಲ, ಇಲ್ಲಿ ಉಳಿದವರು ಸೇರ್ಬೇಕಾಗಿತ್ತಲ್ಲ. ಇವ್ರು ಉಳಿದವರೆಲ್ಲ ಸೇರಿದ್ರೆ ಮೂವತ್ತೈದು ವರ್ಷ ಅಲ್ಲ, ಮೂರ್ ತಿಂಗಳಲ್ಲಿ ಆಗ್ಬಿಡ್ತಾ ಇತ್ತು ಈ ಕೆಲಸ, ಮೂರೇ ತಿಂಗಳು.
ಅರೆ ನನಗೆ ಸ್ವಲ್ಪ ಜಾಸ್ತಿ ಅನ್ಯಾಯ ಆಗಿದೆ, ನಿನ್ಗೆ ಅನ್ಯಾಯ ಆಗಿಲ್ಲನೋ, ನಿನ್ ಪರ ನಾನಿದ್ದೀನಿ, ನನ್ನ ಪರ ನೀನು ಬಾ ಅಂತ ಕರೆದಿದ್ರೆ ಅರ್ಥ ಮಾಡ್ಕೊಂಡಿದ್ರೆ ಅವರು ಇಲ್ಲಿ ಬಂದಿರೋ ಸಿದ್ದರಾಮಯ್ಯನಾಗ್ಲಿ ಅವ್ರ ಅಪ್ಪನೇ ಎತ್ತಿರ್ಲಿ ಬಾಯಿ ಮುಚ್ಕೊಂಡು ಮಾಡಿರ್ತಾ ಇದ್ರು. ಯಾಕಂದ್ರೆ ಇಪ್ಪತ್ತು ಪರ್ಸೆಂಟ್ ಜನ, ಇಪ್ಪತ್ತೈದು ಪರ್ಸೆಂಟ್ ಜನ ಒಂದ್ ಕಡೆ ಬಂದ್ಬಿಟ್ರು ಅಂತ ಹೇಳಿದ್ರೆ ಇಡೀ ಕರ್ನಾಟಕ ಅಲ್ಲಿ ಅದ್ರೋಗ್ಬಿಡ್ತಾ ಇತ್ತು. ಆದ್ರೆ ಅವ್ರ ಬುದ್ಧಿವಂತಿಕೆಯಿಂದ ಬೋವಿಗಳಿಗೆ ಹೇಳಿದ್ರು, ಇದ್ರ ಒಳ ಮೀಸಲಾತಿ ಜಾರಿ ಆಗ್ಬಿಟ್ರೆ ಇವಾಗ ನೀವೇನ್ ಹೆಚ್ಚಿಗೆ ತಗೋತಾ ಇದ್ರ ಅದು ನಿಮ್ಗೆ ಕಡಿಮೆ ಆಗ್ಬಿಡ್ತದೆ. ಹಾಗೆ ಒಲೆಯರ್ಗು ಸಹಿತ ಹೇಳಿದ್ರು. ಆದ್ರೆ ಮೊದಲು ಎರಡು ವರದಿಗಳಲ್ಲಿ ಒಲೆಯರು ಬಹಿರಂಗವಾಗಿ ವಿರೋಧ ಮಾಡಿಲ್ಲ. ಇದ್ರಲ್ಲಿ ಮಾತ್ರನೇ ನಾಗಮೋಹನ್ ದಾಸ್ ವರದಿಯಲ್ಲಿ ಮಾತ್ರ ಅಷ್ಟೇನೆ ಇವಾಗ ವಿರೋಧ ಮಾಡ್ತಾ ಇದ್ದಾರೆ. ಯಾಕೆ ವಿರೋಧ ಮಾಡ್ತಾ ಇದ್ದಾರೆ? ಅದು ಮಾದಿಗೆ ವಿರುದ್ಧ ಅಲ್ಲ, ಅದು ಅವ್ರು ನಮ್ಗೆ ಅನ್ಯಾಯ ಆಗಿದೆ ಅಂತ ತಿಳ್ಕೊಂಡಿದ್ದಾರೆ. ಇದು ಹೆಂಗ್ ಬಗೆಹರಿಸ್ಕೋಬೇಕು, ಹ್ಯಾಗ್ ಬಗೆಹರಿಸ್ಕೋ ಸೇಮ್ ಬಾಬಾ ಸಾಹೇಬ್ ಮೆಥಡ್. ನೀವು ಒಳ ನೀವು ನಾಗಮೋಹನ್ ದಾಸ್ ವರದಿ ವಿರೋಧ ಮಾಡ್ತಾ ಇದ್ದಾರೆ, ಯಾಕೆ ಬನ್ರಿ ಕೂತ್ಕೊಳ್ಳಿ ಮಾತಾಡೋಣ, ನಾವು ಒಪ್ಕೋತಾ ಇದೀವಿ, ಯಾಕೆ ನಾವ್ ಯಾಕೆ ಒಪ್ಕೋತಾ ಇದ್ದೀವಿ, ನಮ್ಗೇನ್ ಲಾಭ ಇದೆ, ಕೂತ್ಕೊಳ್ಳಿ ಮಾತಾಡೋಣ. ಕರಿಬೇಕಾಗಿತ್ತು. ಎರಡು ಸಮಾಜದಲ್ಲಿ ಬುದ್ಧಿಜೀವಿಗಳಿದ್ದಾರೆ, ಬುದ್ಧಿವಂತರಿದ್ದಾರೆ. ಈ ಬುದ್ಧಿಜೀವಿಗಳು ಅವ್ರವ್ರ ಸಭೆಗಳಲ್ಲಿ ಹೋಗಿ ಅವ್ರವ್ರ ಪರವಾಗಿ ಮಾತಾಡೋದ್ರಿಂದ ಬಗೆಹರಿಯೋದಿಲ್ಲ. ನಾನು ಇಲ್ಲಿ ಬಂದು ನಿಮ್ಗೆ ಹುಚ್ಚಪ್ಸಂಗ್ ಮಾತಾಡ್ಬಿಟ್ರೆ ನೀವು ಆ ಗೋಪಿನಾಥ್ ನೋಡ್ದ ನಮ್ಮ ಸಮಾಜ ಅಲ್ದಾದ್ರೆ ಎಷ್ಟು ಚೆನ್ನಾಗಿ ಮಾತಾಡ್ತಾ ಇದ್ರಿಂದ ನಿಮ್ ಮೆಚ್ಚೋದು ಬಹಳ ಸುಲಭ. ಆದ್ರೆ ನಾನು ಎಲ್ಲಿ ಮಾತಾಡ್ಬೇಕಾಗಿದೆ, ನಾನು ಮಾತಾಡಬೇಕಾಗಿದ್ದು ಯಾರು ಇದನ್ನ ವಿರೋಧ ಮಾಡ್ತಾ ಇದ್ರಲ್ಲ ಅವ್ರ ಹತ್ರ ಹೋಗಿ ಮಾತಾಡ್ಬೇಕು, ಅವ್ರಿಗೆ ಹೇಳ್ಬೇಕಾಗಿದೆ, ಅವ್ರು ತಿಳಿಸ್ಬೇಕಾಗಿದೆ. ಇದನ್ನ ನಾವು ಕಳೆದ ನಾಲ್ಕೈದು ದಿನಗಳಿಂದ ನಾನು ಮತ್ತೆ ನಮ್ಮ ಸಹೋದರದ ಮಾಸ್ಟರ್ ಮುನಿಯಪ್ಪನವರು, ನಮ್ಮ ಅಗ್ರಜ ಆರ್ ಮುನಿಯಪ್ಪ ಅವರು ನಾವು ಕೂತ್ಕೊಂಡು ಮಾತಾಡಿದ್ವಿ. ನಿಮ್ಗೆ ಮಾದಿಗ ಮಾದಿಗರ ಹೋರಾಟಕ್ಕೆ ಬೆಂಬಲ ಇದೆ ಅಂತ ನಾವು ಹೇಳೋದ್ರಿಂದ ಮಾದಿಗರು ಖುಷಿ ಆಗ್ಬೋದು. ಆದ್ರೆ ಸಮಸ್ಯೆ ಬಗೆಹರಿಬೇಕಂದ್ರೆ ಇದಕ್ಕೆ ವಿರುದ್ಧವಾಗಿ ಯಾವುದೋ ಕಾರಣಕ್ಕೆ ಅಪಾರ್ಥ ಮಾಡ್ಕೊಂಡಿರೋ ಇದಾರಲ್ಲ, ಅವ್ರು ಕೂತ್ಕೊಂಡು ಅವ್ರ ಜೊತೆ ಮಾತಾಡ್ಬೇಕು, ಅವ್ರು ತಿಳಿಸ್ಬೇಕು ಎಲ್ಲಿ ನೀವು ತಪ್ಪ ಅಪಾರ್ಥ ಮಾಡ್ಕೊಂಡಿದ್ದೀರಾ, ಎಲ್ಲಿ ನಿಮ್ಗೆ ಅನ್ಯಾಯ ಆಗಿದೆ ಹೇಳ್ರಿ, ಇದಕ್ಕೆ ಮಾದಿಗರಲ್ಲಿ ವಿರೋಧ ಇದ್ದಾರ ಹೇಳ್ರಿ, ಮಾದಿಗರು ತಮ್ಮ ಪಾಲ್ ತಗೊಳ್ಳೋದ್ರಿಂದ ನಿಮ್ಗೇನು ಅನ್ಯಾಯ ಆಗಿತ್ತು ಹೇಳ್ರಿ. ಇದು ಹೇಳಿದ್ರ ಪರಿಣಾಮ ಈ ತರ ಮಾತಾಡಕ್ ಶುರು ಮಾಡಿದ್ಮೇಲೆ ನಾಲ್ಕೈದು ದಿನಗಳೊಂದು ಬದಲಾವಣೆ ಆಗಿದೆ. ಏನಂತ ಹೇಳಿದ್ರೆ ಮಾದಿಗರ ಆರು ಪರ್ಸೆಂಟ್ ತಗೊಳ್ಳೋದ್ರಿಂದ ನಮಗೇನು ನಷ್ಟ ಇಲ್ಲ. ಇನ್ನೂ ಸ್ಪಷ್ಟ ಹೇಳ್ಬೇಕಾದ್ರೆ ಐದು ಪ್ರವರ್ಗಗಳಲ್ಲಿ ಎ ಅಂಡ್ ಬಿ ನಮ್ಮ ಸಮಸ್ಯೆ ಏನಿಲ್ಲ, ಸಿ ಡಿ ಇ ನಲ್ಲಿ ನಮ್ಮ ಸಮಸ್ಯೆ ಇದೆ. ಅದೆಲ್ಲಿ ಬಗೆಹರಿಸ್ಕೋಬೇಕು ನೀವು, ಅದು ಹೆಂಗ್ ಬಗೆಹರಿಸ್ಕೋಬೇಕು? ಫಸ್ಟ್ ನೀವು ತಿಳ್ಕೊಬೇಕಾದ್ದು ಇದು, ನೀವು ಮಾದಿಗರ ಜೊತೆ ಕೂತ್ಕೋಬೇಕು, ಮಾದಿಗ ನಾಯಕರು ಬುದ್ಧಿ ಬುದ್ಧಿಜೀವಿಗಳ ಜೊತೆ ಕೂತ್ಕೊಂಡು ಮಾತಾಡಿ ನೋಡಿ ಹಿಂಗಿದೆ, ಒಳ ಮೀಸಲಾತಿ ಜಾರಿ ಆಗ್ಲಿಲ್ಲ ಅಂದ್ರೆ ಬರೀ ಮಾದಿಗರ ಸಮಸ್ಯೆ ಅಲ್ಲ ಅದು, ಅದು ಒಲೆಯರ್ದು ಸಮಸ್ಯೆನೇ, ಅದು ಕೊರ್ಚ ಕೊರವ್ರದ್ದು ಸಮಸ್ಯೆನೆ, ಅಲಿಮಾರಿಗಳದ್ದು ಸಮಸ್ಯೆನೆ, ನಮ್ಮೆಲ್ಲರದು ಸಮಸ್ಯೆ ಇದೆ. ಹಾಗಾದ್ರೆ ಎಲ್ಲಾರ್ದು ಸಮಸ್ಯೆ ಇದೆ, ಎಲ್ಲರೂ ಶೋಷಿತರಂದ್ರೆ ನಾವೆಲ್ಲ ಕೂತ್ ಮಾತಾಡ್ಬೇಕಲ್ವಾ? ನಮ್ ಬಗ್ಗೆ ಮಾತಾಡಿ ಪಂಚಾಯತ್ ಮಾಡಕ್ಕೆ ಸಿದ್ದರಾಮಯ್ಯನ ಬರ್ಬೇಕಾ, ವಾದಿರಾಜ್ ಬರ್ಬೇಕಾ, ಇವರೆಲ್ಲ ಯಾಕೆ ಬರ್ಬೇಕು? ಇದು ನಾವು ಅಣ್ಣ ತಮ್ಮಂದ್ರೆ ನಮ್ಮ ಮನೇಲಿ ಬದ್ ಬಡ್ದಾಡೋಣ, ನಮ್ಮ ಮನೆಗಳಲ್ಲಿ ಮಾತಾಡೋಣ, ನಾವು ಬೀದಿಲಲ್ಲ, ಮನೆಯಲ್ಲಿ ಮಾತಾಡ್ಕೊಂಡು ಕೂತ್ಕೊಂಡು ಮಾತಾಡಿದ್ರೆ ಅರ್ಧ ಗಂಟೆಲಿ ಚಟ್ಟದ್ ಮುಗೀತದೆ, ಇದು ಬಗೆಹರಿಸ್ಕೋಣ ಇದನ್ನ. ಹಂಗೆ ಹೇಳಿದ್ಮೇಲೆ ಮೂರು ಮೀಟಿಂಗ್, ಮೂರು ನಾಲ್ಕು ಮೀಟಿಂಗ್ ಆಯ್ತು, ಸಕ್ಸಸ್ಫುಲ್ ಆಗಿ ಆಗಿದೆ, ಈಗ ಆಗಿದೆ. ಇವತ್ತು ಮತ್ತೆ ಇನ್ನೊಂದು ಮೀಟಿಂಗ್ ಇದೆ. ನಾವು ನಮಗೆ ಬೇಕಾಗಿರೋದು ಪ್ರಚಾರನೂ ಅಲ್ಲ. ನಾವು ಇದನ್ನ ನಾವು ಮಾಡಿದ್ದೀವಿ, ನಮಗೆ ಕಿರೀಟ ಬರ್ಬೇಕು, ನಮಗೆ ಈ ಕೀರ್ತಿ ಎಲ್ಲ ನಮ್ಗೆ ಬೇಕು, ಈ ಕೀರ್ತಿ ನಮ್ಗೆ ಬೇಕಾಗಿಲ್ಲ. ಸಮಸ್ಯೆ ಬಗೆಹರಿಬೇಕಷ್ಟೇನೆ. ಮೂವತ್ತೈದು ವರ್ಷದಿಂದ ನಡ್ಕೊಂಡ್ ಬಂದಿರೋದು ಬಗೆಹರಿತಂತ ಹೇಳಿದ್ರೆ, ಈಗ ನಮ್ಮ ಅರಸ ಮುನಿಯಪ್ಪ ಅವ್ರು ಹೇಳಿದ್ರು, ಸರ್ಕಾರಿ ಇಲಾಖೆಯಲ್ಲಿ ಇರ್ತಕ್ಕಂಥ ಎಲ್ಲಾ ನೌಕರಿಗಳು ಈಗಾಗಲೇ ಹೋಗಿದೆ. ನೀವು ಆರಲ್ಲ ಇಪ್ಪತ್ತು ಪರ್ಸೆಂಟ್ ತಗೊಂಡ್ರು ಸಹಿತ ಭಿಕ್ಷಾ ಪಾತ್ರೆ ಎಲ್ಲರಿಗೂ ನ್ಯಾಯವಾಗಿ ಕೊಟ್ಬಿಟ್ಟಿದ್ದಾರೆ. ಆದ್ರೆ ಅನ್ನ ಹಾಕೋದಕ್ಕೆಲ್ಲ ಅನ್ನನೇ ಇಲ್ಲ ಅಲ್ಲಿ. ಏನ್ ಮಾಡ್ತೀರಾ ಭಿಕ್ಷಾ ಪಾತ್ರೆ ಇಟ್ಕೊಂಡು ನೆಕ್ತೀರ? ಪಾತ್ರೆ ಕೊಟ್ಟಿದೆ, ಎಲ್ಲರೂ ತಟ್ಟೆ ಕೊಟ್ಬಿಟ್ಟವ್ರೆ ಊಟ ಬರ್ತದೆ ಅಂತೇಳಿ. ನಾವು ಊಟ ಬರ್ತದೆ ಅಂತ ಕಾಯ್ಕೊಂಡಿದ್ದೀವಿ. ಅಲ್ಲಿ ನೋಡಿದ್ರೆ ಊಟ ಇರ್ಲಿ, ಅಲ್ಲಿ ಬೆಳೆದಿರೋ ಬೆಳೆ ರಾಗಿ ಮತ್ತೆ ಅಕ್ಕಿನೇ ಬಂದಿಲ್ಲ ಅಲ್ಲಿ. ಯಾಕಂದ್ರೆ ಇಲ್ಲ, ಅದು ತಂದೆ ಇಲ್ಲ. ಅದು ಯಾಕೆ ತಟ್ಟೆ? ನೀವು ಕೇಳಿದ್ರಲ್ಲಪ್ಪ, ನಮ್ಮ ಪಾಲ್ ನಮ್ಗೆ ಕೊಟ್ಬಿಡ್ರು, ನಮ್ಗೆ ಕೊಟ್ಬಿಡಿ, ನಾನು ದೊಡ್ಡ ತಟ್ಟೆ, ಇವ್ರಿಗೆ ಹತ್ತು ತಟ್ಟೆ, ಇವ್ರಿಗೆ ಹದಿನೈದು ತಟ್ಟೆ ಕೇಳಿದ್ರಲ್ಲ, ಕೊಟ್ಬಿಟ್ಟಿದ್ವಿ. ಈ ತರ ಕಣ್ಣೊರ್ಸೋ ತಂತ್ರ ಮೋಸಗಾರಿಕೆ ನಮ್ಗೆ ಬೇಕಾಗಿಲ್ಲ. ನಾವಿಲ್ಲಿ ಒಂದಾಗ್ಬಿಟ್ವು ಅಂತ ಹೇಳಿದ್ರೆ, ನಾವಿಲ್ಲಿ ಒಂದಾದ್ವಿ ಅಂತ ಹೇಳಿದ್ರೆ ಉದ್ಯೋಗ ಇಲ್ದಿರೋ ಕಡೆ ಉದ್ಯೋಗ ಸೃಷ್ಟಿ ಮಾಡ್ಬೋದು. ಸರ್ಕಾರಿ ನೌಕರಿ ದಾಟಿ ನಾವು ಖಾಸಗಿಗಳಿಗೆ ಹೋಗ್ಬೋದು. ನಮ್ಮ ಮುಂದೆ ಇನ್ನೂ ಬಹಳ ದೊಡ್ಡ ಚಾಲೆಂಜಸ್ ಇದೆ. ಬರೀ ನೌಕರಿಗಳು ಒದ್ದಾಡ್ತಾ ಇದೀವಿ. ಇಡೀ ಆರ್ಥಿಕ ಚಟುವಟಿಕೆಗಳಲ್ಲಿ ನೌಕರಿ ಅಂತಕ್ಕಂಥದ್ದು, ಅದ್ರಲ್ಲಿ ಸರ್ಕಾರಿ ನೌಕರಿ ಬರೀ ಎರಡು ಪರ್ಸೆಂಟ್ ಇತ್ತು, ಈಗ ಅದು ಕಡಿಮೆ ಆಗ್ಬಿಟ್ಟಿದೆ. ಮತ್ತೆ ನೌಕರಿಗಳು ಒಟ್ಟಾರೆ ಹತ್ತು ಪರ್ಸೆಂಟೇ ಇರೋದು. ಆದ್ರೆ ನಮ್ಮ ಜನಸಂಖ್ಯೆ ಎಷ್ಟಿದೆ? ನಮ್ಮ ಜನಸಂಖ್ಯೆಯಲ್ಲಿ ವಿದ್ಯೆ ಕಲ್ತವ್ರು ಜನ ಇದ್ದಾರೆ, ಪೋಸ್ಟ್ ಗ್ರಾಜುಯೇಟ್ಸ್ ಜನ ಇದ್ದಾರೆ, ಟೆಕ್ನಿಕಲ್ ಜನ ಜನ ಇದ್ದಾರೆ. ಅವರೆಲ್ಲರಿಗೂ ಪೂರೈಸೋಷ್ಟು ನೌಕರಿಗಳಿದೆಯಾ ಅಲ್ಲಿ? ಅದಕ್ಕೆ ಮಾನ್ಯವ್ರ ಕಾನ್ಶಿರಾಮ್ ಸಾಹೇಬ್ ಹೇಳಿದ್ರು, ಏನ್ ಇದಕ್ಕೆ ಪರಿಹಾರ ಅಂತ ಹೇಳಿದಾಗ, ನನ್ನ ಜನ ಮೀಸಲಾತಿ ಕೇಳೋದನ್ನ ಬಿಟ್ಟು ಮೀಸಲಾತಿ ಕೊಡೋರಾಗ್ಬೇಕು. ಅಲ್ಲಲ್ಲಿ ಮಾರಪ್ಪ ಅವ್ರು ಮೀಸಲಾತಿ ಕೊಡೋ ಜಾಗಕ್ಕೆ ಹೋಗು. ಯಾರು ಕೊಡೋಕ್ ಹೋಗ್ತಾರೆ? ಯಾರು ಕೊಡ್ತಾರ ಮೀಸಲಾತಿ ಅಂತ ಹೇಳಿದ್ರೆ ದೊರೆಗಳು ಮಾತ್ರ ಕೊಡೋದು, ದೊರೆಗಳು ಮಾತ್ರ. ನಾವೆಲ್ಲ ಘೋಷಣೆ ಹಾಕ್ತೀವಿ, ಮೀಸಲಾತಿ ಭಿಕ್ಷೆ ಎಲ್ಲ ನಮ್ಮ ಹಕ್ಕು ಅಂತೇಳಿ. ಆದ್ರೆ ನಾನು ಹೇಳ್ತೀನಿ, ಮೀಸಲಾತಿ ಭಿಕ್ಷೆನೇ ಅದು. ಯಾಕಂದ್ರೆ ಅದನ್ನ ಬೇರೆಯವ್ರು ಕೊಡ್ಬೇಕು, ನಾವು ತಗೋಬೇಕು. ಆ ಲೆವೆಲಲ್ಲಿ ನಾವ್ ಇದ್ದೀವಿ. ಅವ್ರು ಕೊಟ್ಟು ನಾವು ತಗೋಬೇಕಂದ್ರೆ ನಾವು ಭಿಕ್ಷುಕರ ಇಲ್ಲ ಯಜಮಾನರ ಲೆಕ್ಕ ಹಾಕ್ರಿ. ನಮ್ಮ ಹಕ್ಕು ಅನ್ನೋಗಿದ್ರೆ ನಾವ್ ಇರೋ ಕಡೆ ಬರ್ಬೇಕಾಗಿತ್ತು, ಯಾಕೆ ಹೋರಾಡ್ಬೇಕಾಗಿತ್ತು, ಯಾಕೆ ಬೇಡಬೇಕಾಗಿತ್ತು, ಹಗಲು ರಾತ್ರಿ ಧರಣಿ ಯಾಕೆ ಮಾಡ್ಬೇಕಾಗಿತ್ತು, ಮೂವತ್ತೈದು ನಿಮಿಷ ಯಾಕೆ ಸಾಯ್ಬೇಕಾಗಿತ್ತು? ಯಾಕಂದ್ರೆ ಭಿಕ್ಷೆ ಹಾಕೋನು ಕೊಡ್ಬೇಕು ಹೆಚ್ಚಿಗೆ ಅಂತ ಮನಸ್ಸು ಮಾಡಿಲ್ಲ. ಹೆಚ್ಚು ಕೊಟ್ಬಿಟ್ರೆ ಈ ಭಿಕ್ಷೆಗೆ ಕೊಬ್ಬ ಬಂದ್ಬಿಡ್ತದೆ ಅಂತೇಳಿ ಅವನ್ ಲೆಕ್ಕ ಹಾಕಿ ನೂರ್ ಜನ ಇದ್ರೆ ಐವತ್ ಜನರಿಗೆ ಮಾತ್ರ ಕೊಡ್ತಾನೆ. ಯಾಕಂದ್ರೆ ಐವತ್ ಜನ ಬಡ್ದಾಡ್ಕೊಂಡಿರ್ಲಿ ಅಂತೇಳಿ. ಅವ್ರಿಗೆ ಏನ್ ಹೇಳ್ತಾನೆ, ಏ ನಾನು ಕೊಟ್ಟಪ್ಪ ಎಲ್ಲಾರ್ಗು, ಆದ್ರೆ ಐವತ್ ಜನ ಜಾಸ್ತಿ ತಿನ್ಬಿಟ್ಟವ್ರೆ, ಅವ್ರ ಹತ್ರ ಹೋಗಿ ಕೇಳ್ಕೊಂಡ್ ಬಿಡ್ತಾ ಇದ್ದಾರೆ. ನೂರ್ ಜನರಿಗೆ ಇರೋ ಜಾಗದಲ್ಲಿ ಎರಡ್ನೂರ್ ಜನರಿಗೆ ಅಷ್ಟು ಕೊಟ್ರೆ ಜಗಳಕ್ಕೆ ಯಾಕೆ ಬರುತ್ತೆ? ಆದ್ರೆ ಕೊಡೋವನು ನೀವು ಚೆನ್ನಾಗಿರ್ಬೇಕಂತ ಧಾರಾಳ ಕೊಡೋನಲ್ಲ. ನೀವು ದೊರೆಗಳಾಗ್ಬೇಕು, ನೀವು ಸುಖವಾಗಿರ್ಬೇಕು, ನೀವು ಕೈ ಚಾಚಬಾರ್ದು ಅನ್ನೋ ಬುದ್ಧಿಯಿಂದ ಕೊಡೋದಿಲ್ಲ. ನೀವು ಬಡ್ದಾಡ್ಕೊಂಡು ಇರ್ಬೇಕಂತಾನೆ ಕೊಡ್ತಾರೆ. ಯಾಕಂದ್ರೆ ನಾವಿಲ್ಲಿ ಬಡ್ದಾಡಿದ್ರೆ ಮಾತ್ರ ಅವನಲ್ಲಿ ಕ್ಷೇಮವಾಗಿರೋದಕ್ಕೆ ಸಾಧ್ಯ.
ಇದು ದೊಡ್ಡ ಪಿತೂರಿ, ದೊಡ್ಡ ತಂತ್ರ ಇದು. ನಾವಿವತ್ತು ನಮ್ಮ ಯುವಕರನ್ನ ಹೆಂಗ್ ತಯಾರು ಮಾಡ್ಬೇಕಾಗಿದೆ ಅಂದ್ರೆ, ನೌಕರಿಗಳಾಗಿ ಬದುಕಿಗೆ ಸಾಕು, ಕೆಲಸಕ್ಕಾಗಿ ಬದುಕಿದ್ ಸಾಕು, ಕೆಲಸ ಕೊಡೋದಕ್ಕೆ ನಾವು ತಯಾರಾಗ್ಬೇಕು, ಕೆಲಸ ಕೊಡೋಕೆ ತಯಾರಾಗ್ಬೇಕು. ನೋಡಿ, ಕೇರಳದಿಂದ ಐಲ್ಯಾಂಡ್ ಎಕ್ಸ್ಪ್ರೆಸ್ ಬಂತಂದ್ರೆ ಸುಮಾರು ಒಂದ್ ಸಾವಿರ ಜನ ಬರ್ತಾರೆ ಬೆಂಗಳೂರಿಗೆ. ಕಳೆದ ಅರವತ್ತೆಪ್ಪತ್ತು ವರ್ಷಗಳಿಂದ ಇವತ್ತು ಬೆಂಗಳೂರಿಗೆ ಬಂದಿಲ್ಲಿ ದುಡಿಯೋಕ್ ಬಂದವರು ಬರೋವಾಗ ಚಾಯ್ ಚಾಯ್ ಅಂದ್ಕೊಂಡ್ ಬಂದವರು ಇವತ್ತು ದೊಡ್ಡ ದೊಡ್ಡ ಮಾಲ್ಗಳು ತೆಗೆದಿದ್ದಾರೆ. ಮೆಜೆಸ್ಟಿಕ್ ಹಿಂದೆ ಲುಲು ಮಾಲ್ ಅಂತ ಇದೆ, ಏಷ್ಯಾಲೆ ಬಹಳ ದೊಡ್ಡ ಮಾಲ್. ಅದ್ರ ಓನರ್ ಒಬ್ಬ ಮಲಯಾಳಿ ಮುಸ್ಲಿಂ. ಎಲ್ಲೆಲ್ಲ ಬಂದವರು ಹಿಂಗೆಲ್ಲ ಬೆಳೆದಿದ್ದಾರಲ್ಲ, ಹೆಂಗ ಅವ್ರು ಬಂದ್ರು? ಅವರು ಬರೀ ಇಲ್ಲಿ ಮಾತ್ರ ಅಲ್ಲ, ಇಡೀ ಜಗತ್ತಲ್ಲಿ ಎಲ್ಲಾ ದೇಶಗಳಲ್ಲೂ ಇದ್ದಾರೆ. ದುಬೈ, ಕುವೈತಲ್ಲಿ ಐವತ್ತು ಪರ್ಸೆಂಟ್ ಅವರೇ ಇದ್ದಾರೆ. ಮೊದಲನೇ ಬಾರಿ ಚಂದ್ರ ಮೇಲೆ ಕಾಲಿಟ್ಟಂತ ರಷ್ಯನ್ಸ್ ಮತ್ತೆ ಅಮೆರಿಕನ್ಸ್ ಬಡದಾಡ್ತಾ ಇದ್ರಂತ, ನಾನ್ ಫಸ್ಟ್ ಬಂದೆ, ನಾನ್ ಫಸ್ಟ್ ಅಂತ. ಅವ್ರು ಜಗಳ ಆಡ್ತಾ ಇರ್ಬೇಕಾದ್ರೆ ಒಂದ್ ಸೌಂಡ್ ಬಂತಂತ, ಒಂದು ಶಬ್ದ, ಚಾಯ್ ಚಾಯ್ ಅಂತೇಳಿ. ಯಾರು ನೋಡಿದ್ರು ಮಲಯಾಳಿ ಚಾಪೆ ಇಟ್ಕೊಂಡ್ ಬರ್ತಾ ಇದ್ದಂತೆ, ಟಿಪ್ ಟೀ ಮಾಡ್ಕೊಂಡು. ಇವ್ರಿಗಿಂತ ಮೊದಲೇ ಅವ್ನು ಬಂದಿದ್ದ ಅಲ್ಲಿ. ಅಂದ್ರೆ ಅವ್ರು ಹೋಗ್ದಿರೋಂಥ ಜಾಗನೇ ಇಲ್ಲ. ಯಾಕೆ ಅವ್ರು ತಮ್ಮ ರಾಜ್ಯವನ್ನು ಬಿಟ್ಟು ಹೊರಗಡೆ ಹೋಗಿ ಬಂತಂದ್ರೆ, ಅವ್ರ ರಾಜ್ಯದಲ್ಲಿ ಸುಖವಾಗಿದ್ದಿದ್ರೆ ಅವ್ರು ಯಾರು ಬರ್ತಾರಲ್ಲ. ಅವ್ರ ರಾಜ್ಯದಲ್ಲಿ ಅವ್ರು ಪಡಬಾರ್ದು ಕಷ್ಟಗಳೆಲ್ಲ ಪಟ್ಟಿದ್ದಾರೆ, ಅವ್ರು ಹಿಂಸೆ ತಾಳಕ್ಕಾಗಿಲ್ಲ, ಅವಮಾನ ತಾಳಕ್ಕಾಗಿಲ್ಲ. ಹಂಗಾಗಿ ಅವರು ಅಲ್ಲಿ ನ್ಯಾಯ ಬೇಕಂತ ಕೂತ್ಕೊಂಡು ಬಡ್ದಾಡ್ಲಿಲ್ಲ. ಅವರು ನ್ಯಾಯ ಹುಡ್ಕೊಂಡು ಹೋದ್ರು. ನ್ಯಾಯ ಇಲ್ಲ ಅಂದ್ರೆ ಪಡೆಯೋಣ ಅನ್ನೋ ಹೋದ್ರು. ಇವತ್ತು ಅವರು ಇಡೀ ಜಗತ್ತನ್ನೇ ಆಳ್ತಕ್ಕಂಥ ಜನಾಂಗವಾಗಿ ಬದಲಾವಣೆ ಆಗ್ತಾ ಇದ್ದಾರೆ. ಇವತ್ತು ನಾವೇನ್ ಬೇ- ಇಲ್ಲಿ ಬೀದಿಲಿ ಕೂತಿದೀವಿ, ನಮ್ಮ ಮುಂದಿನ ಅಂತ ಭವಿಷ್ಯ ಕೈ ಚಾಚಿ ಕರಿತಾ ಇದೆ ನಮ್ಮನ್ನ, ಬನ್ರಿ ಅಂತ ಹೇಳ್ತಾ ಇದೆ. ಆರ್ಥಿಕ ತಜ್ಞರ ಅಂಕಿ ಅಂಶ ಏನ್ ಗೊತ್ತಾ? ನೂರಲ್ಲಿ ಮೂರು ಭಾಗ ಆಸ್ತಿ ಪಾಸ್ತಿ ಅಥವಾ ಐಶ್ವರ್ಯ ಅದು ತೊಂಬತ್ತು ಜನರ ಕೈಯಲ್ಲಿದೆ. ಆದ್ರೆ ತೊಂಬತ್ತೇಳು ಭಾಗದಷ್ಟು ಆಸ್ತಿ ಪಾಸ್ತಿ ಕೇವಲ ಹತ್ತು ಭಾಗ ಜನರ ಕೈಯಲ್ಲಿದೆ. ಆ ಹತ್ತು ಭಾಗ ಭಾಗ ಜನ ಯಾರು ನೌಕರಿ ಮಾಡೋರಲ್ಲ, ಅವರು ಕೆಲಸ ಮಾಡೋರಲ್ಲ, ಸರ್ಕಾರಿ ಕೆಲ್ಸಕ್ಕೆ ಬೇಡವರಲ್ಲ ಅವರು. ಅವರೆಲ್ಲರೂ ದೊಡ್ಡ ದೊಡ್ಡ ಕಂಪನಿಗಳ ಮಾಲೀಕರಾಗಿದ್ದಾರೆ. ಮತ್ತೆ.